ಸ್ನೇಹಿತರೆ, ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಯಾವಾಗಲೂ ದೀಪ ಉರಿಯುತ್ತಿರಬೇಕೇ? ವಾರಕ್ಕೊಮ್ಮೆ ದೀಪ ಹಚ್ಚಿದರೆ ಸಾಕೆ? ದೀಪದ ಬದಲು ವಿದ್ಯುತ್ ಲೈಟ್ ಹಾಕಿದ ಹಾಕಬಹುದೇ ಎಂಬುದನ್ನು ನೋಡಿಕೊಳ್ಳೋಣ ಬನ್ನಿ ಸ್ನೇಹಿತರೆ. ದೇವರ ಮನೆಯಲ್ಲಿ ಯಾವಾಗಲೂ ದೀಪವಿರಬೇಕು. ದೇವರನ್ನು ಸದಾ ದೀಪದಲ್ಲಿ ನೋಡಬೇಕು. ನಾವು ಮನೆಯಲ್ಲಿ ಸದಾ ದೇವರ ಮನೆಯಲ್ಲಿ ವಿದ್ಯುತ್ ದೀಪ ಯಾವಾಗಲೂ ಹಚ್ಚಿಡಬಾರದು. ಇದರಿಂದ ಅಶಾಂತಿ ಇರುತ್ತದೆ ಮನೆಯಲ್ಲಿ. ನಂದಾದೀಪ ಯಾರ ಮನೆಯಲ್ಲಿ ಬೆಳಗುತ್ತದೆಯೋ ಅಂತಹ ಮನೆಯಲ್ಲಿ ದೈವಿ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ನಂದಾದೀಪ ದೇವರ ಮನೆಯಲ್ಲಿ ಇದ್ದರೆ ಅಲಕ್ಷ್ಮಿ ಕಾಲು ಹಾಕುವುದಿಲ್ಲ. ಸದಾ ದೇವರ ಮುಂದೆ ದೀಪ ಇರಬೇಕು. ನಂದದಂತೆ ನೋಡಿಕೊಳ್ಳಬೇಕು. ನಂದ ಎಂದರೆ ದೇವರು. ಅದೇ ನಂದದೀಪದಲ್ಲಿ ಲಕ್ಷ್ಮೀ ನಾರಾಯಣ ಸನ್ನಿಧಾನವಿರುತ್ತದೆ. ಮನೆಯಲ್ಲಿ ಲಕ್ಷ್ಮೀವಾಸವಿರುತ್ತದೆ. ನಂದಾದೀಪಗಳು ಪೂರ್ವ ದಿಕ್ಕಿನಲ್ಲಿ ಹಚ್ಚಿದರೆ ಮನೆಯಲ್ಲಿ ಸುಖಶಾಂತಿ ನೆಮ್ಮದಿ ದೊರೆಯುವುದು. ಮಾಟ ಮಂತ್ರ ದೋಷ, ವಾಸ್ತುದೋಷ ನಿವಾರಣೆಯಾಗುತ್ತದೆ. ಮಕ್ಕಳ ಅಭಿವೃದ್ಧಿಯಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿಯಾಗುತ್ತದೆ. ಪೂರ್ವ ಅಭಿವೃದ್ಧಿಯ ಸಂಕೇತವಿದು. ಪಶ್ಚಿಮ ದಿಕ್ಕಿಗೆ ದೀಪದ ಮುಖ ಮಾಡಿದ ಹಚ್ಚಿದರೆ ಕಲಹ ಹೆಚ್ಚು, ನೆಮ್ಮದಿ ಕಮ್ಮಿ. ಮನೆಯ ಯಜಮಾನರು ಮಕ್ಕಳ ಅಭಿವೃದ್ಧಿ ಕುಂಠಿತವಾಗುತ್ತದೆ. ಮನೆ ಅಬ್ ಸೋಮಾರಿಗಳಾಗುತ್ತಾರೆ. ಪಶ್ಚಿಮ ಮುಳುಗುವ ದಿಕ್ಕು ಅಂತ ಹೇಳುತ್ತೇವೆ, ಅಂದರೆ ಕತ್ತಲೆ. ದಕ್ಷಿಣ ದಿಕ್ಕಿಗೆ ದೀಪ ಮುಖ ಮಾಡಿ ಹಚ್ಚಿದರೆ ಆದಾಯ ಕಡಿಮೆ ಇದ್ದು ಖರ್ಚು ಹೆಚ್ಚಾಗುವುದು, ಅನಾರೋಗ್ಯ ಸಮಸ್ಯೆಗಳು ಜಾಸ್ತಿಯಾಗುತ್ತದೆ. ಯಮನ ದಿಕ್ಕು ಅಶ್ವಯುಜ ತ್ರಯೋದಶಿ ದಿವಸ ಮಾತ್ರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ಉತ್ತರ ದಿಕ್ಕಿಗೆ ದೀಪದ ಮುಖ ಮಾಡಿ ಹಚ್ಚಿದರೆ ಸ್ವಲ್ಪ ಈಶಾನ್ಯ ಮೂಲೆಗೆ ತಿರುಗಿಸಿ ಹಚ್ಚಿದರೆ ಇದರಿಂದ ನೆಮ್ಮದಿ, ಶ್ರೀಲಕ್ಷ್ಮಿ ಕಟಾಕ್ಷವಾಗಿ ಸದಾ ನೆಮ್ಮದಿಯಿಂದ ಕೂಡಿರುತ್ತದೆ. ಕೆಲವು ವಾಸ್ತುದೋಷಗಳು ಪರಿಹಾರವಾಗುತ್ತದೆ. ಶ್ರೀಲಕ್ಷ್ಮಿಯ ಕಟಾ ವೃದ್ಧಿಯಾಗುತ್ತ ವೃದ್ಧಿಯಾಗಿ ಮನೆಯು ಅಭಿವೃದ್ಧಿಯಾಗುತ್ತದೆ. ಶುಭ ಕಾರ್ಯಗಳು ಬೇಗ ನಡೆಯುತ್ತದೆ.
ನಂದಾದೀಪಗಳು ಪೂರ್ವ ದಿಕ್ಕಿನಲ್ಲಿ ಹಚ್ಚಿದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುವುದು. ಮಾಟ ಮಂತ್ರ ದೋಷ, ವಾಸ್ತುದೋಷ ನಿವಾರಣೆಯಾಗಿ ಮಕ್ಕಳ ಅಭಿವೃದ್ಧಿಯಾಗುತ್ತದೆ. ನನ್ ಸದಾ ದೇವರ ಮುಂದೆ ದೀಪ ಇರಬೇಕು. ನಂದಾದೀಪ ಯಾರ ಮನೆಯಲ್ಲಿ ಬೆಳಗುತ್ತದೆಯೋ ಅಂತಹ ಮನೆಯಲ್ಲಿ ದೈವಿ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ದೇವರ ಮನೆಯಲ್ಲಿ ಯಾವಾಗಲೂ ದೀಪವಿರಬೇಕು. ದೀ ಒಂದು ದೀಪವನ್ನು ಯಾವಾಗಲೂ ಹಚ್ಚಬಾರದು. ಎರಡಕ್ಕಿಂತ ಹೆಚ್ಚು ದೀಪಗಳನ್ನು ಹಚ್ಚಿದರೆ ತುಂಬ ಶುಭ. ಒಂದು ದೀ ದೀಪ ಹಚ್ಚಿ ಮಾರನೇ ಒಂದು ದಿನ ದೀಪ ಹಚ್ಚಿ ಮಾರನೆಯ ಅದೇ ಬತ್ತಿಯಿಂದ ದೀಪ ಹಚ್ಚಬಾರದು. ಅದು ಒಂದು ರೀತಿಯಲ್ಲಿ ಬ್ರಹ್ಮದೇವರನ್ನು ಅವಮಾನಿಸಿದಂತೆ. ಎಣ್ಣೆ ಎರಡು ದಿನ ಇದ್ದರೂ ಪರವಾಗಿಲ್ಲ, ಬತ್ತಿ ಮಾತ್ರ ಬದಲಾಯಿಸಿ ದೀಪ ಹಚ್ಚಬೇಕು. ಮೊದಲು ದೀಪಕ್ಕೆ ಎಣ್ಣೆ ಹಾಕಿ ನಂತರ ಎರಡು ಬತ್ತಿಯನ್ನು ತಿರುವಿ ಹಾಕಿ ದೀಪ ಹಚ್ಚಿ. ದೀಪ ಹಚ್ಚುವಾಗ ಆ ಎಣ್ಣೆಗೆ ಎರಡು ಐದು ಚಿಕ್ಕ ಕಲ್ಲು ಸಕ್ಕರೆ ಬಿಳಿ ಬಣ್ಣದಲ್ಲಿ ಬರುತ್ತದೆ, ಅದನ್ನು ಹಾಕಿ. ಇದು ನಿಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಸುತ್ತದೆ.
ಚಿಹ್ನೆ ಮನೆಯಲ್ಲಿದ್ದರೆ ತುಂಬ ಶುಭ.
ದೀಪದ ಬತ್ತಿಯು ಬಹಳ ಗಟ್ಟಿಯಾಗಿದ್ದರೆ ಸಂಸಾರದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಬಾಳುತ್ತಾರೆ.
ಸ್ವಸ್ತಿಕ ಎಂಬುದು ಹಿಂದೂಗಳ ಧಾರ್ಮಿಕ ಪದ. ಇದನ್ನು ಹಿಂದೂ ಧರ್ಮದ ಪ್ರಾಚೀನ ಸಂಕೇತ ಎಂದು ಪರಿಗಣಿಸಿದೆ.
ಒಂದು ಬತ್ತಿಯು ಎರ ಒಂದಕ್ಕಿಂತ ಜಾಸ್ತಿ ಇದ್ದರೆ ದೇವರ ಗುರುಗಳ ಅನುಗ್ರಹ ಎಂದೆಂದಿಗೂ ಇದ್ದು ಗೆಳೆಯರ ಸಹಾಯ, ಮನೆಯ ಅಭಿವೃದ್ಧಿ ಆಗುವುದು.
ಇದು ಶುಭ ಸಂಗತಿಯನ್ನು ಸೂಚಿಸುವ ಸಂಕೇತವಾಗಿದೆ. ಈ ಚಿಹ್ನೆಯು ವೈದಿಕ ಕಾಲದಿಂದಲೂ ಬಳಸಲಾಗುತ್ತಿದೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸನಾತನ ಧರ್ಮದ ಧರ್ಮವಾದ ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ ಸಂತೋಷವನ್ನು ಸೂಚಿಸುವ ಸ್ವಸ್ತಿಕ ಸಂಕೇತವನ್ನು.
ಧನ್ಯವಾದಗಳು.